ಸಾಮಾನ್ಯವಾಗಿ cancer ಬೇಗ ಪತ್ತೆ ಆದರೆ ಅದನ್ನು ಗುಣಪಡಿಸ್ಬೋದು ಅನ್ನೋದು ವೈದ್ಯರು ಹೇಳ್ತಾರೆ.
ಹೌದು, ಹಾಂ, ಕರೆಕ್ಟ್.
ಆದರೆ ಅದು ಬೇಗ ಪತ್ತೆ ಮಾಡೋದು ಹೇಗೆ ಅನ್ನೋದೇ ಸಮಸ್ಯೆ.
ಹಾಂ
ಅದು ಇನ್ನೂ ಗೊತ್ತಾಗ್ತಾ ಇಲ್ಲ. ಮೂರನೇ ಹಂತ, ನಾಲ್ಕನೇ ಹಂತಕ್ಕೆ ಹೋದಾಗಲೇ ಅದು cancer ಇದೆ ಅನ್ನೋದು ಗೊತ್ತಾಗುತ್ತೆ.
ಹಾಂ ಹಾಂ, ಕರೆಕ್ಟ್.
ಅದಕ್ಕೆ ಏನು ಕಾರಣ, ಅದು ಯಾಕೆ ಹಾಗಾಗುತ್ತೆ?
ಹಾಂ, ಅಂದರೆ cancer ಏನಂದರೆ ತುಂಬ ಮಿಸ್ಟೀರಿಯಸ್. ಸರ್ ಕೇಳಿದಾಗೆ ತುಂಬ ಇಂಪಾರ್ಟೆಂಟ್ ಕ್ವಶನ್ ಅದು. ನಾವು ಯಾವಾಗಲೂ ಎಲ್ಲ ಹತ್ರ ಹೋದಾಗೂ ಮೀಟಿಂಗಲ್ಲಿ ಹೇಳ್ತೀವಿ, early detection can cure cancer, early detection can cure cancer. ಆದರೆ OPDಲಿ ಕೂತಾಗ ಎಲ್ಲರೂ ಅಡ್ವಾನ್ಸ್ cancer ಬಂದುಬಿಟ್ಟಿರ್ತಾರೆ ಪಾಪ. ಅಂದರೆ ಯಾವ cancer ನ ನಾವು ಅರ್ಲಿಯಾಗಿ ಡಿಟೆಕ್ಟ್ ಮಾಡ್ಬೋದು, ಯಾವ cancer ನ ಮಾಡೋಕ್ಕಾಗಲ್ಲ ಅನ್ನೋದು ಫಸ್ಟ್ ಗೊತ್ತಾಗಬೇಕು ನಮಗೆ. ಹಾಗೆ ನೋಡಿ, ನಿಮಗೆ ಆಶ್ಚರ್ಯ ಆಗ್ಬೋದು, ಕೇವಲ ಮೂರೇ ಮೂರು cancer ನಾವು ಅರ್ಲಿ ಡಿಟೆಕ್ಟ್ ಮಾಡೋಕ್ಕೆ ಸಾಧ್ಯ. ಮತ್ತು ಡಿಟೆಕ್ಟ್ ಮಾಡಿದ್ದೇ ಆದಲ್ಲಿ ಅದನ್ನು ಪ್ರಿವೆಂಟ್ ಮಾಡಿ ಅಥವಾ ಅರ್ಲಿ ಟ್ರೀಟ್ ಮಾಡಿ ಕ್ಯೂರ್ ಮಾಡಿ ಅವರು ಜಾಸ್ತಿ ಸರ್ವೈವಲ್ ಆಗೋಕ್ಕೆ ಸಾಧ್ಯ. ಅದು ಬಿಟ್ಟರೆ ಇನ್ಯಾವ cancer ನ ನಾವು ಅರ್ಲಿ ಡಿಟೆಕ್ಟ್ ಮಾಡೋಕ್ಕಾಗಲ್ಲ. ಒಂದು ಬ್ರೆಸ್ಟ್ cancer. ಬ್ರೆಸ್ಟ್ cancer ನ ನಾವು ಅರ್ಲಿಯಾಗಿ ಡಿಟೆಕ್ಟ್ ಮಾಡ್ಬೋದು. ಮಹಿಳೆಯರಲ್ಲಿ 40 ವರ್ಷದ ನಂತರ ಅವರು ವರ್ಷಕ್ಕೊಮ್ಮೆ ಅಲ್ಟ್ರಾಸೌಂಡ್ ಬ್ರೆಸ್ಟ್ ಮಾಡಿಸ್ಕೊಂಡಿದ್ದೇ ಆದಲ್ಲಿ, ಅಥವಾ 50 ವರ್ಷದ ನಂತರ ಮ್ಯಾಮೋಗ್ರಾಮ್ ವರ್ಷಕ್ಕೊಮ್ಮೆ, 3 ವರ್ಷ ನಾರ್ಮಲ್ ಇದ್ದರೆ ಆಮೇಲೆ 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಮಾಡಿಸ್ಕೋಬೋದು. ಬ್ರೆಸ್ಟ್ cancer ನ ಅರ್ಲಿ ಡಿಟೆಕ್ಟ್ ಮಾಡ್ಬೋದು. ಮತ್ತು ಅವರಿಗೆ ಹೆರಿಡಿಟರಿ ರಿಸ್ಕ್ ಫ್ಯಾಕ್ಟರ್, ಅಂದರೆ ಫ್ಯಾಮಿಲಿ ಅನುವಂಶಿಕವಾಗಿ ಬಂದಂಥ ರಿಸ್ಕ್ ಫ್ಯಾಕ್ಟರ್ ಇದೆ ಅಂತ ಗೊತ್ತಾದಲ್ಲಿ ಬೇಗನೆ ಸ್ಟಾರ್ಟ್ ಮಾಡ್ಬೋದು ಅಲ್ಟ್ರಾಸೌಂಡ್. ಯಾಕಂದರೆ ಬ್ರೆಸ್ಟ್ಗೆ ಸ್ಕ್ಯಾನಿಂಗ್ ಚೆನ್ನಾಗಿದೆ ಮತ್ತು ಬೇಗ ಡಿಟೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ಡಿಟೆಕ್ಟ್ ಆದ ತಕ್ಷಣ ಅದಕ್ಕೆ ಟ್ರೀಟ್ಮೆಂಟ್ ಇದೆ. ಹಾಗಾಗಿ ಬ್ರೆಸ್ಟ್ cancer ಒಂದು. ಇನ್ನೊಂದು ಸರ್ವೈಕಲ್ cancer, ಅಂದರೆ ಗರ್ಭಕೋಶದ ಕಂಠ ಅಂತೇನು ಹೇಳ್ತೀವಿ, ಸರ್ವಿಕ್ಸ್ cancer ನ ಅರ್ಲಿ ಡಿಟೆಕ್ಟ್ ಮಾಡ್ಬೋದು. ಮದುವೆ ಆದ ನಂತರ ಎಲ್ಲರೂ ವರ್ಷಕ್ಕೊಮ್ಮೆ ಪ್ಯಾಪ್ಸ್ಮಿಯರ್ ಅಂತ ಮಾಡಿಸ್ಕೊಂಡ್ರೆ, ಅಥವಾ 3 ವರ್ಷಕ್ಕೊಮ್ಮೆ ಪ್ಯಾಪ್ಸ್ಮಿಯರ್, ಆಮೇಲೆ 3 ವರ್ಷ ನಾರ್ಮಲ್ ಆದಮೇಲೆ 3 ವರ್ಷಕ್ಕೊಮ್ಮೆ ಪ್ಯಾಪ್ಸ್ಮಿಯರ್ ಮಾಡಿಸ್ಕೊಂಡ್ರೆ ಸರ್ವಿಕ್ಸ್ cancer ನ ಅರ್ಲಿ ಡಿಟೆಕ್ಟ್ ಮಾಡ್ಬೋದು. ಮತ್ತು ಇತ್ತೀಚಿನ ದಿನಗಳಲ್ಲಿ ಸರ್ವಿಕ್ಸ್ cancer ಗೆ ವ್ಯಾಕ್ಸಿನ್ ಕೂಡ ಬಂದಿದೆ. ಸೊ ಆಸ್ಟ್ರೇಲಿಯಾದಲ್ಲಿ ಆಲ್ರೆಡಿ ಸರ್ವಿಕ್ಸ್ cancer ನ ಎರಾಡಿಕೇಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮಲ್ಲೂ ಅದು ಬಂದಿದೆ, ಆದರೆ ಅದು ಗೌರ್ಮೆಂಟ್ ಪ್ರೋಗ್ರಾಮಲ್ಲಿ ಬಂದಿಲ್ಲ. ಸೊ ಅದನ್ನು ಬಿಫೋರ್ 20 ಇಯರ್ಸ್ ವ್ಯಾಕ್ಸಿನ್ ಕೊಟ್ಟಿದ್ದೆ ಆದಲ್ಲಿ ಸರ್ವೈಕಲ್ cancer ನ ಸಂಪೂರ್ಣವಾಗಿ ತಡೆಗಟ್ಟಬೋದು. ಆದರೆ ಇದು ಎಷ್ಟೋ ವ್ಯಕ್ತಿಗಳು ಈಗ ತಗೊಂಡಿಲ್ಲ, ಆದ್ದರಿಂದ ಸ್ಕ್ರೀನಿಂಗ್ ಮಾಡಿ ಅದನ್ನು ಡಿಟೆಕ್ಟ್ ಮಾಡ್ಬೋದು. ಸೊ ಮಹಿಳೆಯರಲ್ಲಿ ಬ್ರೆಸ್ಟ್ cancer ಮತ್ತು ಸರ್ವಿಕ್ಸ್ cancer ಎರಡನ್ನೂ ಅರ್ಲಿ ಡಿಟೆಕ್ಟ್ ಮಾಡ್ಬೋದು ಒಂದು. ಆದರೆ ಎಷ್ಟೋ ಜನ ಅದನ್ನು ಸ್ಕ್ರೀನಿಂಗ್ ಮಾಡಿಸ್ಕೊಳ್ಳಲ್ಲ ನಮ್ಮಲ್ಲಿ, ಯಾಕಂದರೆ ಅದು ನನಗಾಗಲ್ಲ ಅನ್ನೋದೊಂದು ಧೈರ್ಯ ಒಂದಿರುತ್ತೆ, ಮತ್ತು ಏನೂ ಸಿಮ್ಟಮ್ಸ್ ಇಲ್ಲದೇ ಟೆಸ್ಟಿಗೆ ಏನಕ್ಕೆ ಹೋಗೋದು ಅನ್ನೋದೊಂದು ಇರುತ್ತೆ. ಹಾಗಾದರೆ ಬೇರೆ ಕಂಟ್ರೀಸಲ್ಲಿ ನೋಡಿದರೆ ಅವ್ರಿಗೆ ಸ್ಟ್ರಿಕ್ಟ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇದೆ. ಈಗ US ಎಲ್ಲೆಲ್ಲ 45 ಇಯರ್ಸ್ ಆದಮೇಲೆ ಅವರೇ ರಿಮೈಂಡರ್ ಕಳಿಸ್ತಾರೆ. ಅವ್ರು ಮಾಡಿಸ್ಕೊಂಡಿಲ್ಲ ಅಂದರೆ ಇನ್ಶೂರೆನ್ಸ್ ಕವರ್ ಆಗಲ್ಲ ಅವ್ರಿಗೆ, ಹಾಗಾಗಿ ಅವರು ಮಾಡಿಸ್ಕೊಳ್ಳೇಬೇಕಾಗತ್ತೆ. ಆಸ್ಟ್ರೇಲಿಯಾದಲ್ಲೂ ಹಾಗೇನೆ. ಆದರೆ ಇಂಡಿಯಾದಲ್ಲಿ ಆ ಥರ ಇಷ್ಟೊಂದು ಪಾಪ್ಯುಲೇಷನ್ಗೆ ಇಷ್ಟೊಂದು ಹೆಟ್ರೋಜೆನಸ್ ಇದಕ್ಕೆ ಮಾಡೋದು ಕಷ್ಟ ಆಗುತ್ತೆ. ಒಂದು ಬ್ರೆಸ್ಟ್, ಒಂದು ಸರ್ವೈಕಲ್ cancer, ಇನ್ನೊಂದು ಕೋಲಾನ್ cancer, ದೊಡ್ಡ ಕರಳಿನ cancer. ಅದು both men and women 45 ಅಥವಾ 50 ಇಯರ್ಸ್ ಆದಮೇಲೆ ಒಂದು ಕೊಲೊನೋಸ್ಕೋಪಿ ಮಾಡಿಸ್ಕೊಂಡಿದ್ದೆ ಅದರಲ್ಲಿ 10 to 20 years next normal ಇದ್ದರೆ ಮಾಡಿಸ್ಕೋಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಆದರೆ ನಾವು ಎಷ್ಟೋ ಜನ ಡಾಕ್ಟರ್ಸೇ ಕೂಡ 50 ಇಯರ್ಸ್ ಆದಮೇಲೆ ಮಾಡಿಸ್ಕೊಂಡಿರಲ್ಲ ಕೊಲೊನೋಸ್ಕೋಪಿ, ಹೇಳಿರ್ತೀವಿ ಅಷ್ಟೇ, ಆದರೆ ಮಾಡಿಸ್ಕೊಂಡೇ ಇರಲ್ಲ. ಕೊಲೊನೋಸ್ಕೋಪಿ ಒಂದು ಸಿಂಪಲ್ ಎಂಡೋಸ್ಕೋಪಿ ಟೆಸ್ಟ್, ಒಂದು ಸಲ ಮಾಡಿಸ್ಕೊಂಡು ಕಂಪ್ಲೀಟ್ ನಾರ್ಮಲ್ ಇತ್ತು ಅಂದರೆ ನೆಕ್ಸ್ಟ್ 10-15 ವರ್ಷ ಅಥವಾ 20 ವರ್ಷ ಬೇಡ ಅನ್ನೋದು ಕೂಡ ಸ್ಟಡಿ ಕೂಡ ಈಗ ಬಂದಿದೆ. ಸೊ ಈ ಮೂರೇ cancer ನಾವು ಅರ್ಲಿ ಡಿಟೆಕ್ಟ್ ಮಾಡೋಕ್ಕೆ ಸಾಧ್ಯ. ಇನ್ನು ಬೇರೆ ಕ್ಯಾನ್ಸರ್ಸ್ ಏನಿದೆ, ಇತ್ತೀಚೆಗೆ ಬಂದಿರೋದು ಒಂದು ಇನ್ನೊಂದು ಎಡಿಷನ್ ಇದಕ್ಕೆ ಅಂದರೆ ಲಂಗ್ cancer. ಹೆವಿ ಸ್ಮೋಕರ್ಸ್ ಇದ್ದವರಿಗೆ ವರ್ಷಕ್ಕೊಮ್ಮೆ ಲೋ ಡೋಸ್ CT scan ಮಾಡಿದರೆ ಲಂಗ್ cancer ಅರ್ಲಿ ಡಿಟೆಕ್ಟ್ ಮಾಡ್ಬೋದು ಅಂತ ಇದೆ. ಅದರ್ವೈಸ್ ಜನರಲ್ ಆಗಿ ಪಾಪ್ಯುಲೇಷನಲ್ಲಿ ಇವು 4 cancer ಬಿಟ್ಟರೆ ಈಗ ಬ್ಲಡ್ cancer ಆಗುತ್ತೆ, ಅದು all of a sudden bad ಲಕ್ಕಲ್ಲಿ ಆಗುವಂಥದ್ದು, ಯಾರಿಗಾದರೂ ಬರ್ಬೋದು, ಕೌಂಟ್ಸ್ ಜಾಸ್ತಿ ಆಗಿರುತ್ತೆ, ಅದನ್ನು ನಾವು ದಿನಾ ಬ್ಲಡ್ ಟೆಸ್ಟ್ ಮಾಡಿದ್ರು ಕೂಡ ಮಿಸ್ ಆಗ್ಬೋದು, ಹಾಗಾಗಿ ಅದನ್ನು ಸ್ಕ್ರೀನ್ ಮಾಡೋಕ್ಕಾಗಲ್ಲ. ಇನ್ನು ಪ್ಯಾಂಕ್ರಿಯಾಸ್ cancer, ಹೊಟ್ಟೆ cancer, stomach cancer, oesophagus cancer, ಇನ್ನು ಯಾವುದಕ್ಕೂ ಸ್ಕ್ರೀನಿಂಗ್ ಇಲ್ಲ. ಯಾಕಂದರೆ ಎಷ್ಟೋ ನಾವು 1 ಲಕ್ಷ ಜನಕ್ಕೆ ಸ್ಕ್ರೀನ್ ಮಾಡಿದರೂ 1 ಅಥವಾ 2 ಪೇಷೆಂಟ್ನ ಕಂಡುಹಿಡಿಬೋದು ಅಷ್ಟೇ, 1 ಲಕ್ಷಕ್ಕೆ ಮಾಡಿ. ಸೊ ಅದಕ್ಕೆ ಬೇಕಾದಂಥ ರಿಸೋರ್ಸು, ಅದಕ್ಕೆ ಬೇಕಾದಂಥ ಟೈಮು, ಖರ್ಚು ಎಲ್ಲ ನೋಡಿದರೆ ಕಾಸ್ಟ್ ಬೆನಿಫಿಟ್ ಇಲ್ಲ. ಹಾಗಾಗಿ ಈ 4 cancer, breast cancer, cervical cancer, colon cancer, heavy ಸ್ಮೋಕರ್ಸಲ್ಲಿ lung cancer ಬಿಟ್ಟರೆ ಇನ್ನು ಯಾವ ಕ್ಯಾನ್ಸರ್ನು ಯಾವುದೇ ಸ್ಕ್ಯಾನು ಯಾವುದೇ ಬ್ಲಡ್ ಟೆಸ್ಟಲ್ಲೂ ನಾವು ಡಿಟೆಕ್ಟ್ ಮಾಡೋಕ್ಕಾಗಲ್ಲ. ಇತ್ತೀಚಿನ ಡೆವಲಪ್ಮೆಂಟ್ಸ್ ಆಗ್ತಾಯಿದೆ, ಬ್ಲಡ್ ಟೆಸ್ಟಲ್ಲೇ ನಾವು ಅರ್ಲಿ ಪ್ರಿಡಿಕ್ಟ್ ಮಾಡ್ಬೋದು ಅಂತ ಇನ್ನೂ ತುಂಬ ತುಂಬ ಅರ್ಲಿ ಸ್ಟೇಜಸಲ್ಲಿದೆ. ಹಾಗಾಗಿ ಅದಿನ್ನೂ ಪ್ರಾಕ್ಟೀಸಿಗೆ ಬಂದಿಲ್ಲ. ಸೊ ಅರ್ಲಿ ಡಿಟೆಕ್ಷನ್ ನೀವು ಹೇಳ್ದಂಗೆ ಈ 4 ಕ್ಯಾನ್ಸರಿಗೆ ಆಗ್ಬೋದು, ಬೇರೆ ಕ್ಯಾನ್ಸರ್ಸಲ್ಲಿ ಕಷ್ಟ, ಆದರೆ ಅದಕ್ಕೆಲ್ಲ ಸ್ಕ್ರೀನಿಂಗ್ ಅಂತ ಇಲ್ಲ. ಇನ್ನೊಂದು ಲಿವರ್ ಕ್ಯಾನ್ಸರ್ಗೆ ಒಂದಿದೆ, ಹೆಪಟೈಟಿಸ್ ಬಿ ಮತ್ತು ಸಿ ವೈರಸ್ ಇರೋರು ಎವ್ರಿ 6 ಮಂತ್ಸ್ ಅಲ್ಟ್ರಾಸೌಂಡ್ ಅಬ್ಡಮನ್ ಮಾಡಿಸ್ಕೊಂಡಿದ್ದೆ, ಅದರಲ್ಲಿ ಅರ್ಲಿ ಲಿವರ್ ಕ್ಯಾನ್ಸರ್ನ ಕಂಡುಹಿಡಿಬೋದು. ಇದಿಷ್ಟು ಬಿಟ್ಟರೆ ಇನ್ನು ಯಾವ ಕ್ಯಾನ್ಸರ್ಸ್ಗೂ ಸ್ಕ್ರೀನಿಂಗ್ ಇಲ್ಲ. ಸುಮ್ಮನೆ ನಾವು ಹೋಗಿ ಪೆಟ್ ಸ್ಕ್ಯಾನ್ ಮಾಡಿಸ್ಕೊಳ್ಳೋದು, 6 ತಿಂಗಳಿಗೊಮ್ಮೆ ಅಲ್ಟ್ರಾಸೌಂಡ್ ಮಾಡಿಸ್ಕೊಳ್ಳೋದು, ಯಾವುದೇ ಮಾಡಿಸಿದ್ರೂ ಯಾವ ಕ್ಯಾನ್ಸರು ಗೊತ್ತಾಗಲ್ಲ. ಬೇರೆ cancers, blood cancer, pancreas cancer, ಬೇರೆ ಯಾವುದೇ cancer ಗೊತ್ತಾಗಲ್ಲ.